ಅಮ್ಮ ಇವತ್ತು ನಮಗೆ ಬೇವನ್ನ ಮಾಡಿ ತೋರಿಸ್ತೀವಿ ಅಂತ ಹೇಳಿದ್ದಾರೆ.
ಬೇವಿನ ಹೂವುಗಳನ್ನು ಗಿಡದಿಂದ ತಂದು ಈ ಥರ ಒಂದೊಂದೇ ಪಕ್ಳಿ ಪಕ್ಳಿ ಬಿಡಿಸ್ಕೋಬೇಕು.
ಹ್ಮ್
ಈಗ ಒಂದು ಕಪ್ ಕಡಲೆ, ಒಂದು ಕಪ್ ಸಕ್ಕರೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು ಇದನ್ನು.
ಹ್ಮ್ ಹ್ಮ್ ಇದು ನಮ್ಮ Davangere ಭಾಗದಲ್ಲಿ ವರ್ಲ್ಡ್ ಫೇಮಸ್ ಅಂತಾನೆ ಹೇಳಬಹುದು. ಸೂಪರ್. ನಮಸ್ಕಾರ ವೀಕ್ಷಕರೇ, VISHISHTA RUCHI ಅನ್ನುವಂತಹ ನಮ್ಮ ಯೂಟ್ಯೂಬ್ ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನನ್ನ ಜೊತೆ ನಮ್ಮ ತಾಯಿ ಶ್ರೀಮತಿ DH ಪುಷ್ಪ ಅವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಅಮ್ಮ ನಮಸ್ತೆ.
ಎಲ್ಲರಿಗೂ ನಮಸ್ಕಾರ.
ತಮ್ಮೆಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಅಮ್ಮ ಇವತ್ತು ನಮಗೆ ಬೇವನ್ನ ಮಾಡಿ ತೋರಿಸ್ತೀವಿ ಅಂತ ಹೇಳಿದ್ದಾರೆ. ಬೇವು ಅಂತಂದ್ರೆ ಬಹಳಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ. Davangere ಭಾಗದಲ್ಲಿ ಇದು ತುಂಬಾನೇ ಒಂದು ಪ್ರಸಿದ್ಧವಾದಂತಹ ಸಿಹಿ. ಅಮ್ಮ, ಬೇವನ್ನ ಮಾಡೋದಕ್ಕೆ ಏನೇನು ಬೇಕು ನಮಗೆ ತಿಳಿಸ್ಕೊಡಿ.
ಬೇವಿನ ಹೂವುಗಳನ್ನು ಗಿಡದಿಂದ ತಂದು ಈ ಥರ ಒಂದೊಂದೇ ಪಕ್ಳಿ ಪಕ್ಳಿ ಬಿಡಿಸ್ಕೋಬೇಕು.
ಬಿಡಿಸ್ಕೊಳ್ತಾ ಇದ್ದೀರಾ?
ಹಾಂ, ಬಿಡಿಸ್ಕೊಂಡು ಎಷ್ಟು ಬಿಡಿಸಿ ಹಾಕ್ತಾವ ಅಷ್ಟು ಚೆನ್ನಾಗಿ, ಅಷ್ಟು ತಂಪು ಬೇಸಿಗೆಗೆ.
ಎಷ್ಟೇ ಎಷ್ಟೇ ಬಿಡಿಸಿ ಹಾಕ್ಕೊಂಡ್ರು ಒಳ್ಳೇದು ಅಂತ.
ಹಾಂ, ಒಳ್ಳೆಯದು. ನೀವು ಎಷ್ಟರ ಒಂದು ತಟ್ಟೆ ಎರಡು ತಟ್ಟೆ ಬಿಡಿಸಿ ಹಾಕ್ಕೊಂಡ್ರೂ ಒಳ್ಳೆಯದು. 1/4 kg ಗೋಡಂಬಿ ಸಣ್ಣಗೆ ಹೆಚ್ಚಿಕೊಂಡಿರೋದು, 1/4 kg ಬಾದಾಮು ಸಣ್ಣಗೆ ಹೆಚ್ಚಿಕೊಂಡಿರೋದು, 1 kg ಹುರ್ಕಡ್ಲೆ, 1 kg ಸಕ್ಕರೆ, ಬೇವಿನ ಹೂವು ಬಿಡಿಸ್ಕೊಂಡಿರೋದು, ಬೆಲ್ಲ ಸ್ವಲ್ಪ, 1-2 ಟೀ ಸ್ಪೂನು ಏಲಕ್ಕಿ ಪುಡಿ, 1/4 kg ಗೇರು ಬೀಜ, 1/4 kg ಉತ್ತತ್ತಿ. ಈಗ 1 ಕಪ್ ಕಡಲೆ, 1 ಕಪ್ ಸಕ್ಕರೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು ಇದನ್ನು ಮಿಕ್ಸಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಕಡಲೆ ಮತ್ತು ಸಕ್ಕರೆನ, ಉಳಿದಿರೋ ಕಡಲೆ ಮತ್ತು ಸಕ್ಕರೆನ ಇದೇ ಥರ ಪುಡಿ ಮಾಡ್ಕೋಬೇಕು.
ಫುಲ್ ಪುಡಿ ಮಾಡ್ಕೊಂಡಿದ್ದೀರಲ್ಲ ಅಮ್ಮ?
ಹೌದು, ಫುಲ್ ಪುಡಿ ಮಾಡ್ಕೊಂಡಿದ್ದೆ.
ಹ್ಞೂ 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 ಫುಲ್ ಸಣ್ಣಗಾಗೋ ಥರ.
ಹೌದು, ಫುಲ್ಲು ಸಣ್ಣೆ.
ಹ್ಞೂ ಓಕೆ ಓಕೆ.
ಈ ಥರ ಜರಡಿ ಮಾಡ್ಕೊಂಡು ಈಗೇನು ಮೇಲೆ ಉಳಿದಿರುತ್ತಲ್ಲ, ನೆಕ್ಸ್ಟ್ ಮತ್ತೆ ಗ್ರೈಂಡ್ ಮಾಡ್ಕೊತವಲ್ಲ, ಅದರಲ್ಲಿ ಇದನ್ನು ಮಿಕ್ಸ್ ಮಾಡಿ ಮತ್ತೆ ಗ್ರೈಂಡ್ ಮಾಡಬೇಕು.
ಸೊ ಜಾರಲ್ಲಿ ಇನ್ನೊಂದು ಕಪ್ಪು ಸಕ್ಕರೆ ಮತ್ತು ಹುರ್ಗಡ್ಲೆ ತೊಗೊಂಡಿದ್ರಿ.
ಹಾಂ, ಹೌದು ಹೌದು ಹಾಂ ಹೌದು.
ಇಲ್ಲಿ ಜಲ್ಡಿ ಹಿಡಿದು ಉಳಿದಂಥದ್ದನ್ನು ಅದಕ್ಕೆ ಹಾಕೊಂಡು ಇನ್ನೊಂದು ಸರಿ ಮತ್ತೆ ಗ್ರೈಂಡ್ ಮಾಡ್ಕೊಳ್ತೀರಾ.
ಹಾಂ ಹಾಂ, ಮತ್ತೆ ಗ್ರೈಂಡ್ ಮಾಡ್ಕೊ.
ಈ ಪ್ರೊಸೆಸ್ ರಿಪೀಟ್ ಆಗುತ್ತೆ.
ಹಾಂ, ರಿಪೀಟ್ ಆಗುತ್ತೆ.
ಆ 1 kg ಹುರ್ಗಡ್ಲೆ ಮತ್ತು 1 kg ಸಕ್ಕರೆ ಗ್ರೈಂಡ್ ಆಗೋವರೆಗೂ ಈ ಪ್ರೊಸೆಸ್ ಮುಂದುವರಿಯುತ್ತೆ.
ಯಾವುದು ಸಕ್ಕರೆ. ಹಾಂ, ಮುಂದುವರಿಯುತ್ತೆ ಮುಂದುವರಿಯುತ್ತೆ. ಒಂದು ಒಬ್ಬಿಗೆ ಬೆಲ್ಲ ಹಾಕ್ಕೊಂಡು ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಇನ್ನು ಪದೇ ಪದೇ ಹಾಕ್ಕೊಂಡು ಕಡಲೆ ಸಕ್ಕರೆನ ಲಾಸ್ಟಿಗೆ ಇಷ್ಟು ಉಳಿಯುತ್ತೆ.
ಹ್ಞೂ ಹ್ಞೂ
ಇಷ್ಟು ಉಳಿದದ್ದನ್ನು ಯಾವ್ದಾರ ಪಲ್ಯಕ್ಕೆ, ಸಾರಿಗೆ ಎದಕ್ಕಾದರೂ ಹಾಕ್ಕೋಬೋದು.
ಹ್ಞೂ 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 ಇದನ್ನು ವೇಸ್ಟ್ ಆಗಲ್ಲ.
ಇದಿಷ್ಟು ತೆಗೆದುಬಿಡೋದು ಅಷ್ಟೆ. ಇದು ಸ್ವಲ್ಪ ವೇಸ್ಟ್ ಆಗಲ್ಲ.
ಹಾಂ ಹ್ಞೂ
1 kg ಸಕ್ಕರೆ, 1 kg ಹುರ್ಕಡ್ಲೆ ಎರಡೂ ಮಿಕ್ಸಿ ಮಾಡಿಕೊಂಡು ಈ ಥರ ರೆಡಿ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಮೊದಲು ಬೇವಿನ ಹೂವನ್ನು ಎಸಳುಗಳನ್ನು ಹಾಕ್ತಾಯಿದ್ದೀನಿ.
ಎಸಳುಗಳನ್ನು ಹಾಕೊಳ್ತಾ ಇದ್ದಾರೆ.
ಬೇವು ತಂಪಲ್ಲ,
ಹ್ಞೂ
ಈ ಬೇಸಿಗೆಯಲ್ಲಿ ಬೇವು ಭಾಳ ತಂಪು.
ಹ್ಞೂ
ಎಷ್ಟು ನಾವು ಹಾಕ್ತೀವೋ ಅಷ್ಟು ಒಳ್ಳೆಯದು.
ಹ್ಞೂ ಒಳ್ಳೆಯದು.
ಹಾಂ ಹೌದು, ಸಿಕ್ಕಿದೆ.
ನಮಗಿಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಸಿಕ್ಕಿರೋದನ್ನೇ ಸ್ವಲ್ಪ ಹಾಕೊಂಡ್ವಿ.
ಹೌದು, ಅಷ್ಟು.
ಎಷ್ಟು ಸಿಗುತ್ತೋ ಅಷ್ಟು ಹಾಕೋಬೋದು, ಅದಕ್ಕೇನಿಲ್ಲ.
ಹಾಂ, ಇದು ಏಲಕ್ಕಿ ಪುಡಿ 1-2 ಟೀ ಸ್ಪೂನಷ್ಟು.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಏಲಕ್ಕಿನೂ ತಂಪು.
ಹ್ಞೂ ಬೇಸಿಗೆಗೆಲ್ಲ ಹೇಳಿ ಮಾಡಿಸಿದ್ದು ನಮ್ಮ ಪೂರ್ವಜರು ಈ ರೀತಿಯ ಆಹಾರ ಶೈಲಿಯನ್ನು ಹೊಂದಿದ್ರು.
ಹ್ಞೂ ಹಾಂ, ಎಲ್ಲ ತಂಪು. ಹೌದು. ಹ್ಞೂ ಹ್ಞೂ
ಅದಕ್ಕೆ ಅವರ ಆರೋಗ್ಯ ತುಂಬಾ ಚೆನ್ನಾಗಿರ್ತಾ ಇತ್ತು. ಮುಂದೆ ಹ್ಞೂ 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 ಹ್ಞೂ
ಹೌದು. ಈಗ ಗೋಡಂಬಿ ಸಣ್ಣಗೆ ಪೀಸ್ ಮಾಡ್ಕೊಂಡಿರೋದು ಗೋಡಂಬಿ ಹಾಕ್ತಾಯಿದ್ದೀನಿ. ಇದು 1/4 kg ಗೋಡಂಬಿ ಪೀಸು.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಈಗ 1/4 kg ಬಾದಾಮು ಪೀಸ್ ಮಾಡ್ಕೊಂಡಿರೋದು.
ಹ್ಞೂ ಹ್ಞೂ Dry fruits ಈ ಬೇಸಿಗೆಗೆ ಎಲ್ಲ ಡ್ರೈ ಫ್ರೂಟ್ಸು ತುಂಬ ಒಳ್ಳೆಯದು ಆರೋಗ್ಯಕ್ಕೆ.
Dry ಫ್ರೂಟ್ಸು. ಹೌದು ಹೌದು, ಒಳ್ಳೆಯದು ಒಳ್ಳೆಯದು ಆರೋಗ್ಯಕ್ಕೆ.
ಈಗ ಮುಂದೆ ಇದು ಗೇರ್ ಬೀಜ ಅಂತ ಇದು.
ಹ್ಞೂ ಹ್ಞೂ, ಗೇರು ಬೀಜ ಅಂತಂದು ಈ ಥರ ಗೇರು ಬೀಜ ಈ ಥರ ಇರುತ್ತೆ ಪೀಸ್.
ಹ್ಞೂ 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 ಇದು ಕೂಡ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸನ್ನು ಹೊಂದಿದೆ.
ಹಾಂ, ಇದು ಹೌದು ಹೌದು, ಹೊಂದಿದೆ.
ಹ್ಞೂ
ಮತ್ತೇನು ಇದು ಆಗಲ್ಲ ಇದಕ್ಕೆ ಹೊಟ್ಟೆಯಲ್ಲಿ.
ಹೊಟ್ಟೆಯಲ್ಲಿ ಯಾವುದೇ ರೀತಿ ಹುಣ್ಣಿದ್ರೆ ಅಥವಾ ಬೇರೆ ಏನಾದರೂ ಸಮಸ್ಯೆ ಇದ್ದರೆ ಇದರಿಂದ ಪರಿಹಾರ ಆಗುತ್ತೆ.
ಹೌದು, ಇದು ಇದ್ದರೆ ಅದು ಗೇರು. ಹೌದು ಹೌದು, ಗೇರು ಹೊಟ್ಟೆಗೆ ಭಾಳ ಒಳ್ಳೆಯದಿದು.
ಹ್ಞೂ ಹ್ಞೂ ಒಳ್ಳೆಯದು. ಹ್ಞೂ ಇದನ್ನು ಕೂಡ ಬೆರೆಸ್ಕೊಳ್ತಾ ಇದ್ದೀರಾ.
ಹೌದು. ಹಾಂ, ಇದನ್ನು 1/4 kg. ಹೌದು, ಬೆರೆಸ್ಕೊಳ್ತಾ ಇದ್ದೇನೆ.
ಹ್ಞೂ ಈಗ ಉತ್ತುತ್ತಿ.
ಇದು ಉತ್ತುತ್ತೆ. ಹ್ಞೂ, ಇದನ್ನು 1/4 kg ಇದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಹಾಕ್ತಾಯಿದ್ದೇನೆ.
ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ.
ಹ್ಞೂ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನಾನಿಲ್ಲಿ ನೇಮಕ್ಕೆ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ನೀವು ಸಕ್ಕರೆ ಬದಲಾಗಿ 1 kg ಹುರ್ಕಡ್ಲಿಗೆ 1 kg ಬೆಲ್ಲ ಹಾಕ್ಕೋಬೋದು. ಎಲ್ಲ ಡ್ರೈ ಫ್ರೂಟ್ಸು ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಹ್ಞೂ
ಇದನ್ನು ಒಂದು ತಿಂಗಳ ತನಕ ಬೇಸಿಗೆ ಕಡಿಮೆ ಆಗೋ ತನಕನೂ ದಿವಸ ಬಿಸಿಲಿಗೆ ಹೋಗಿ ಬಂದು ಸ್ವಲ್ಪ ಸ್ವಲ್ಪ ತಿನ್ಕೊತ ಇದ್ರೆ ತಂಪು ಇದು.
ಹ್ಞೂ ಇಟ್ಕೊಂಡು ಹ್ಞೂ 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 ಹ್ಞೂ
ಯಾಕಂದರೆ ಬೇವಿನ ಹೂವು ಎಲ್ಲ ಡ್ರೈ ಫ್ರೂಟ್ಸು ಎಲ್ಲ ಇರುತ್ತೆ.
ಹ್ಞೂ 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 ಓಕೆ, ಈಗ ಆಗೋಯ್ತು, ರೆಡಿ ಹಂಗಂದರೆ ಬೇವು.
ಇದಕ್ಕೆ ಸ್ವಲ್ಪ ಹಾಲು ತುಪ್ಪ ಹಾಕ್ಕೊಂಡು ತಿಂತಿರ್ಬೇಕು. ಹೌದು, ಬೇವು ರೆಡಿ ಆಯಿತು.
ಹ್ಞೂ ಸೂಪರ್ ಸಿಂಪಲ್, ತುಂಬಾ ತುಂಬಾ ಸಿಂಪಲ್ಲಾಗಿ ಮಾಡಿದ್ದೀರಾ.
ಹೌದು ಹೌದು ಹೌದು. ಈಗ ಬೇವು ರೆಡಿ ಇದೆ. ಇದಕ್ಕೆ ಹಾಲು ತುಪ್ಪ ಹಾಕ್ಕೊಂಡು ತಿಂದು ಹೆಂಗಿದೆ ಅಂತಂದು ಹೇಳಪ್ಪ.
Thank you. ನೋಡಿದ್ರಲ್ಲ ವೀಕ್ಷಕರೇ, ಬೇವು ಎನ್ನುವಂತಹ ಈ ವಿಶಿಷ್ಟವಾಗಿರುವಂತಹ ಸ್ವೀಟನ್ನು ಅಮ್ಮ ಇವತ್ತು ಮಾಡಿಕೊಟ್ಟಿದ್ದಾರೆ. ಬಹಳಷ್ಟು ಜನರಿಗೆ ಇದ್ರ ಬಗ್ಗೆ ಗೊತ್ತಿರಲಿಕ್ಕಿಲ್ಲ, ಆದರೆ ಇದು ನಮ್ಮ Davangere ಭಾಗದಲ್ಲಿ ವರ್ಲ್ಡ್ ಫೇಮಸ್ ಅಂತಲೇ ಹೇಳಬಹುದು. ಅಷ್ಟು ಜನ ಇದನ್ನು ಇಷ್ಟಪಟ್ಟು ಈ ಬೇಸಿಗೆ ಟೈಮ್ನಲ್ಲಿ ಯುಗಾದಿಗೆ ಇದನ್ನು ತಪ್ಪದೇನೆ ಮಾಡ್ಕೊಂಡು ತಿಂತಾರೆ. ಇದನ್ನು ಹಾಗೇನೂ ತಿನ್ನಬಹುದು, ಅಂದರೆ ಪುಡಿನ ಕೂಡ ತಿನ್ನಬಹುದು. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು, ತುಪ್ಪದ ಪ್ರಮಾಣ ಜಾಸ್ತಿ ಇದ್ದಷ್ಟು ರುಚಿ ಜಾಸ್ತಿ ಆಗುತ್ತೆ. ತುಪ್ಪ ಹಾಕ್ಕೊಂಡು ತಿನ್ನಬಹುದು, ಹಾಲು ತುಪ್ಪ ಹಾಕ್ಕೊಂಡು ತಿನ್ನಬಹುದು. ಆಮೇಲೆ ಈ ಯುಗಾದಿ ಹಬ್ಬಕ್ಕೆ Davangere ಭಾಗದಲ್ಲಿ ಶಾವಿಗೆಯನ್ನು ಬಸಿತಾರೆ. ಆ ಶಾವಿಗೆ ಮೇಲೆ ಕೂಡ ಇದನ್ನು ಹಾಕ್ಕೊಂಡು ತಿಂತಾರೆ. ಶಾವಿಗೆ ಮೇಲೆ ಈ ಬೇವಿನ ಪುಡಿನ ಹಾಕ್ಕೊಂಡು ನಂತರ ಅದಕ್ಕೆ ಹಾಲು ತುಪ್ಪ ಹಾಕ್ಕೊಂಡು ಕೂಡ ತಿಂತಾರೆ. ಆದರೆ ಈಗ ಸದ್ಯಕ್ಕೆ ನಾನು ಇದನ್ನು ಹಾಲು ಮತ್ತು ತುಪ್ಪದ ಜೊತೆ ಟೇಸ್ಟ್ ಮಾಡ್ತೀನಿ. ಆದರೆ ಅದಕ್ಕೂ ಮೊದಲು ಹಾಗೇನೆ ತಿಂದು ಹೇಗಿದೆ ಇದ್ರ ರುಚಿ ಅಂತ ನಿಮಗೆ ತಿಳಿಸ್ತೀನಿ. ನೋಡಿ, ಈ ರೀತಿ ಬಂದಿದೆ. ಹುರ್ಗಡ್ಲೆ ಮತ್ತು ಸಕ್ಕರೆ ಇದ್ರ ಬೇಸು, ಇದ್ರ ಜೊತೆಗೆ ಎಲ್ಲ ಡ್ರೈ ಫ್ರೂಟ್ಸು ಕೂಡ ಬೆರ್ತಿದೆ. ನೋಡೋಣ ರುಚಿ ಹೇಗಿದೆ ಅಂತ. ತುಂಬಾ ಚೆನ್ನಾಗಿದೆ. ಹುರ್ಗಡ್ಲೆ ಮತ್ತು ಸಕ್ಕರೆದು ಒಂದು ಅದ್ಭುತವಾದಂತಹ ಕಾಂಬಿನೇಷನ್. ಅದ್ರ ಜೊತೆ ಎಲ್ಲ ಡ್ರೈ ಫ್ರೂಟ್ಸನ್ನು ಕೂಡ ಹಾಕಿದ್ದಾರೆ. ಹಾಗಾಗಿ ಆ ಡ್ರೈ ಫ್ರೂಟ್ಸ್ ಎಲ್ಲ ಬಾಯಿಗೆ ಸಿಕ್ಕಿದಾಗ ಗೋಡಂಬಿ, ಬಾದಾಮಿ ಮತ್ತು ಗೇರು ಬೀಜನೂ ಹಾಕಿದರು. ತುಂಬಾ ಒಳ್ಳೆ ಟೇಸ್ಟನ್ನು ಇದು ಕೊಡ್ತಾ ಇದೆ. ಚೆನ್ನಾಗಿದೆ. ಈಗ ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂತೀನಿ, ಹೇಗಿದೆ ಅಂತ ನಿಮಗೆ ಹೇಳ್ತೀನಿ. ತುಪ್ಪವನ್ನು ಜಾಸ್ತಿ ಹಾಕಿದಷ್ಟು ಈ ಬೇವಿನ ರುಚಿ ಇನ್ನೂ ಚೆನ್ನಾಗಿ ಬರುತ್ತೆ. ತುಪ್ಪನ ಈ ರೀತಿ ಬೆರೆಸ್ಕೊಂಡು ತಿನ್ನಬೇಕು. ಇದು ಬರೀ ತುಪ್ಪನ ಹಾಕಿಬಿಟ್ಟು ಗಟ್ಟಿಯಾಗಿ ಹಾಗೇ ಕಟ್ಟಿಟ್ರೆ ಬೇಸನ್ ಉಂಡೆ ತಿಂತೀವಲ್ಲ, ಆ ಟೇಸ್ಟ್ ಬರುತ್ತೆ. ಆದರೆ ಅದಕ್ಕಿಂತನೂ ಇದು ಭಿನ್ನವಾದಂತಹ ಟೇಸ್ಟನ್ನು ಕೊಡುತ್ತೆ.
ಸೂಪರ್. ಮಾತಿನಲ್ಲಿ ಹೇಳಿದರೆ ಇದನ್ನು ವರ್ಣಿಸೋಕ್ಕೆ ಸಾಧ್ಯನೇ ಇಲ್ಲ. ನೀವೆಲ್ಲರೂ ಕೂಡ ಇದನ್ನು ಮಾಡಿಕೊಂಡು ತಿನ್ನಲೇಬೇಕು, ಅಷ್ಟು ಅದ್ಭುತವಾಗಿದೆ. ತುಪ್ಪದ ಜೊತೆ ಅಂತೂ, ತುಪ್ಪದ ಜೊತೆ ಈ ಒಂದು ಮಿಶ್ರಣ ಬೆರೆತಾಗ ಅದು ಕೊಡುವಂತಹ ಟೇಸ್ಟು ನೆಕ್ಸ್ಟ್ ಲೆವೆಲ್. ಈಗ ತುಪ್ಪ ಮತ್ತು ಹಾಲಿನ ಜೊತೆ ಸ್ವಲ್ಪ ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ಹೇಳ್ಬಿಡ್ತೀನಿ. ಈ ರೀತಿ ಎಷ್ಟು ಬೇಕೋ ಅಷ್ಟು ಹಾಲು ಮತ್ತು ತುಪ್ಪನ ನಾವು ಬೆರೆಸ್ಕೊಂಡು ತಿನ್ಬಹುದು. ಸಡನ್ನಾಗಿ ಇದು ಬೇರೆ ಬೇರೆ ರೀತಿ ಅಂತಂದರೆ ಎಲ್ಲ ಟೇಸ್ಟ್ ಕೂಡ ಅದ್ಭುತವಾಗಿದೆ. ಫಸ್ಟ್ ನಾನು ಪುಡಿ ತಿಂದಾಗ ಅದು ಕೊಟ್ಟಂತಹ ಟೇಸ್ಟೇ ಬೇರೆ ಆಗಿತ್ತು. ತುಪ್ಪದ ಜೊತೆಗೆ ಅದ್ರ ಟೇಸ್ಟ್ ಇನ್ನೂ ಚೆನ್ನಾಗಾಯಿತು. ಆದರೆ ಕೊನೆಗೆ ಹಾಲು ತುಪ್ಪ ಎರಡೂ ಹಾಕ್ಕೊಂಡಾಗ ಅದು ಕೊಡ್ತಾ ಇರುವಂತಹ ಟೇಸ್ಟು ನಿಜಕ್ಕೂ ಚೆನ್ನಾಗಿದೆ, ನಿಜಕ್ಕೂ ವಿಶಿಷ್ಟವಾಗಿದೆ, ವಿಭಿನ್ನವಾಗಿದೆ, ಅದ್ಭುತವಾಗಿದೆ ಅಂತಲೇ ಹೇಳ್ಬಹುದು. ವೀಕ್ಷಕರೇ, ನಿಮಗೂ ಕೂಡ ಈ ಬೇವು ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇಲ್ಲಿವರೆಗೂ ನೀವು ಇದನ್ನು ಟ್ರೈ ಮಾಡದೇ ಇದ್ದರೆ ಈ ಬಾರಿ ಯುಗಾದಿಗೆ ಇದನ್ನು ಟ್ರೈ ಮಾಡಿಕೊಂಡು ತಿಂದು ಹೇಗಿದೆ ಅನ್ನೋದನ್ನು ಕಮೆಂಟ್ಸ್ ಮೂಲಕ ನಮಗೆ ತಿಳಿಸಿ. ನಮ್ಮ ಈ ಪ್ರಯತ್ನವನ್ನು, ನಮ್ಮ ಈ VISHISHTA RUCHI ಅನ್ನುವಂತಹ ಯೂಟ್ಯೂಬ್ ವಾಹಿನಿಯನ್ನು ತಾವೆಲ್ಲರೂ ಆಶೀರ್ವದಿಸಬೇಕು. ಯಾವ ರೀತಿ ತಮಗೆ ಗೊತ್ತಿದೆ. ಇದನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮೂಲಕ ಈ ಬೇವು ಹೇಗೆ ಬಂತು ಅನ್ನೋದನ್ನು ನಮಗೆ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.